ಮಾಡಿ ಮೊದಲು ಸಾಕು. ಹತ್ತೇ ನಿಮಿಷ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಇವುಗಳನ್ನು ಹತ್ತು ನಿಮಿಷ ಮಾಡುವುದಕ್ಕೆ ಪ್ರಾರಂಭ ಮಾಡಿ. ಸಾಧ್ಯವಾದರೆ ಒಂದು ಸ್ವಲ್ಪ ಹೆಚ್ಚು ಬೆಳೆಸಿ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ. ಇಷ್ಟಾದರೂ ಕನಿಷ್ಠ ನಿತ್ಯದಲ್ಲಿ ಯೋಗಾಸನ ಪ್ರಾಣಾಯಾಮಗಳನ್ನು ನೀವು ಮಾಡ್ತಾ ಇದ್ರೆ ಎಷ್ಟೇ ವಯಸ್ಸಾದರೂ ಕೂಡ ನಿಮ್ಮ ದೇಹ ಗಟ್ಟಿಮುಟ್ಟಿಯಾಗಿರ್ತದೆ. ಕಾಲು ನೋವು ಬಂತು, ಟೊಂಕ ನೋವು ಬಂತು, ಬೆನ್ನು ನೋವು ಬಂತು, ಏನೇನೋ ಸಮಸ್ಯೆಗಳು, ಯಾವ ರೀತಿಯ ಸಮಸ್ಯೆಗಳೂ ಇಲ್ಲದೆ ಇರುವಂತೆ ಉತ್ತಮವಾದ ಆರೋಗ್ಯ ಸಂಪನ್ನವಾದಂತಹ ಜೀವನವನ್ನ ಕಾಪಾಡಿಕೊಳ್ಳೋದು ಬಹಳ ಮಹತ್ವದ್ದು. ನೀವು ಎಷ್ಟೇ ವಿದ್ಯಾವಂತರಾದರೂ ಕೂಡ ರೋಗಗಳು ಮೈಯಲ್ಲಿ ತುಂಬಿಕೊಂಡ್ರೆ ಮುಂದೆ ಯಾವ ಸಾಧನೆಯನ್ನೂ ಮಾಡ್ಲಿಕ್ಕಾಗೋದಿಲ್ಲ. ಸ್ವಲ್ಪ ದಿವಸ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋ ಅಷ್ಟೊತ್ತಿನಿಗೆ ಏನೋ ಒಂದು ರೋಗ ಸೇರಿಕೊಳ್ಳುತ್ತೆ. ಅದಾಗದಂತೆ ಈಗಿನಿಂದಲೇ ಯೋಗ, ಪ್ರಾಣಾಯಾಮ ಇವುಗಳನ್ನ ಅವಶ್ಯವಾಗಿ ಎಲ್ಲರೂ ಮಾಡಿ ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡಿಕೊಳ್ಳಬೇಕಾದದ್ದು. ಇವತ್ತು ಎಲ್ಲ ತಂದೆ ತಾಯಿಗಳಲ್ಲಿರುವ ಒಂದು ದೊಡ್ಡ ಗುಣ, ದೇವಸ್ಥಾನಕ್ಕೆ ಹೋಗಿ ತಲೆಬಾಗಿದರೆ ಸಾಕು, ಕೈ ಜೋಡಿಸಿದರೆ ಸಾಕು, ಮನೆಯೊಳಗೊಂದು ಬಾರಿ ದೇವರಿಗೆ ನಮಸ್ಕಾರ ಮಾಡಿದರೆ ಸಾಕು, ಮೊದಲನೆಯ ಪ್ರಾರ್ಥನೆ ನನ್ನ ಮಕ್ಕಳಿಗೆ ಒಳ್ಳೆಯದಾಗಲಿ, ಅವರು ಸುಖವಾಗಿರಲಿ, ಪಕ್ಕದಲ್ಲಿಯೇ ಇರಲಿ, ಬೇರೆ ಊರಿನಲ್ಲಿರಲಿ, ರಾಜ್ಯದಲ್ಲಿರಲಿ, ಬೇರೆ ರಾಷ್ಟ್ರದಲ್ಲಿರಲಿ, ಎಲ್ಲಿದ್ದರೂ ಅವರು ಸುಖವಾಗಿರಲಿ ಎನ್ನುವ ಮೊದಲು ಪ್ರಾರ್ಥನೆ ತಂದೆ ತಾಯಿಗಳದು. ನಿಮ್ಮ ನಿಮ್ಮ ತಂದೆ ತಾಯಿಗಳ ಬಗ್ಗೆ ಏನಾದರೂ ನೀವು ಪ್ರಾರ್ಥನೆ ಮಾಡಿದ್ದುಂಟೋ ದೇವಸ್ಥಾನಗಳಲ್ಲಿ? ಅತೀ ಅನಾರೋಗ್ಯಾದಿಗಳ ಸಂದರ್ಭದಲ್ಲಿ ಬಿಟ್ಟರೆ ಇನ್ನುಳಿದ ಹೊತ್ತಿಗೆ ನಿಮ್ಮ ಶ್ರೇಯಸ್ಸಿಗಿಂತಲೂ ಮೊದಲು ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯದಾಗಲಿ, ಅವರು ಆರೋಗ್ಯವಾಗಿರಲಿ, ಅವರ ಸಾಧನೆ ನಿರಾತಂಕವಾಗಿ ನಡೆಯಲಿ ಅಂತ ಪ್ರಾರ್ಥನೆ ಮಾಡಿದ್ದುಂಟೋ? ಆಲೋಚನೆ ಮಾಡಿ. ಇದ್ದರೆ ಅಭಿನಂದನೆಗಳು. ಕೆಟ್ಟ ಕೆಲಸ ಮಾಡಿದವರಿಗೆ ಅಹಂಕಾರ ಇರೋದಿಲ್ಲ. ಅಹಂಕಾರ ಬರೋದೇ ಒಳ್ಳೆ ಕೆಲಸ ಮಾಡಿದಾಗ. ನಾನು ಭಾರಿ ಪಾಠ ಪ್ರವಚನ ಮಾಡ್ತೇನೆ ಅಂತ ಅಹಂಕಾರ ಇರ್ತದೆ. ನಾನು ಏಕಾದಶಿ ಚೆನ್ನಾಗಿ ಉಪ್ಪಿಟ್ಟು ತಿಂದೆ ಅಂತ ಅಹಂಕಾರ ಇರೋದಿಲ್ಲ, ಬಾಗಿಲ ಹಾಕೊಂಡು ತಿಂತಾನೆ. ಏಕಾದಶಿ ಉಪವಾಸ ಮಾಡಿದವರಿಗೆ ಅಹಂಕಾರ ಬಹಳ ಇರ್ತದೆ. ಏನೋ ನೀವೆಲ್ಲ ತಿಂತಾ ಇದ್ದೀರಿ ಅಂತ ಇನ್ನೊಬ್ಬರನ್ನ ಬೈತಾನೆ. ಅಥವಾ ಕೆಲವರು ತಿನ್ರಿ ಅಂತಾರೆ, ಯಾಕಂದ್ರೆ ಎಲ್ಲರೂ ಉಪವಾಸ ಮಾಡಿದ್ರೆ ತನ್ನ ಮಹತ್ವ ಬರೋದಿಲ್ಲ ಅಂತ ನೀವು ತಿನ್ರಿ ಅಂತಾನೆ. ನೀವೆಲ್ಲ ಚಿಕ್ಕವರು ತಿನ್ರಿ, ಪಾಪ ನಿಮ್ ಯೋಗ್ಯತೆ ಇಷ್ಟೇ. ಹಾಗಾದ್ರೆ ಉಪವಾಸ ಮಾಡೋದಕ್ಕೆ ಅಹಂಕಾರ, ಪಾಠ ಪ್ರವಚನ ಮಾಡೋದಕ್ಕೆ ಅಹಂಕಾರ, ದಾನ ಧರ್ಮ ಮಾಡೋದಕ್ಕೆ ಅಹಂಕಾರ, ಒಳ್ಳೆ ಕೆಲಸ ಮಾಡಿದ್ರೆ ಅಹಂಕಾರ ಇರ್ತದೆ. ಅದಕ್ಕೆ ಶೇಷದೇವರಿಗೆ ಅಹಂಕಾರ ಬಂತು ಅಂದ್ರೆ ಸಾಂಕೇತಿಕವಾಗಿ ಪಾಠ ಪ್ರವಚನಾದಿಗಳನ್ನು ಮಾಡಿದ್ದಕ್ಕೆ, ಜ್ಞಾನ ಇರೋದಕ್ಕೇನೊಂದು ಅಹಂಕಾರ ಇರುತ್ತೆ, ಆ ಥರದ ಅಹಂಕಾರ ನಮಗಿರಬಾರದು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಶೇಷದೇವರ ಮೂಲಕವಾಗಿ ಇದನ್ನು ತಿಳಿಸಿದ್ದಾನೆ.
ಯಾರು ನಮ್ಮನ್ನು ಹೊಗಳುತ್ತಾರೋ ನಮ್ಮ ಪುಣ್ಯವನ್ನ ಕದ್ದುಕೊಂಡು ಹೋಗುವ ಕಳ್ಳರವರು. ಯಾರು ಹೊಗಳ್ತಾರಲ್ಲ ಅವರು ನಮ್ಮ ಪುಣ್ಯವನ್ನ ಕದ್ದುಕೊಂಡು ಹೋಗ್ತಾರೆ. ಯಾರು ಬೈತಾರೆ ಅವರೂ ಕಳ್ಳರೇ, ಆದರೆ ಪಾಪವನ್ನ ಕದ್ದು ಹೋಗ್ತಾರೆ. ಪಾಪದ ಕಳ್ಳರು ಬಹಳ ಒಳ್ಳೆಯವರು, ಯಾಕಂದ್ರೆ ನಮ್ಮನ್ನು ಶುದ್ಧರನ್ನ ಮಾಡ್ತಾರೆ. ಅವರ ಪಾಪ ಕದ್ದಷ್ಟು ನಾವು ಶುದ್ಧರಾಗ್ತೇವೆ, ಪುಣ್ಯ ಕದ್ದಷ್ಟು ನಾವು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಕೃಶರಾಗ್ತೇವೆ. ಹಾಗಾಗಿ ಹೊಗಳುವವರಿಗಿಂತಲೂ ಬೈಯುವವರೇ ಲೇಸು ಅನ್ನುವ ದೃಷ್ಟಿಯಲ್ಲಿ ದಾಸರು ಹೇಳ್ತಾರಲ್ಲ, ಅಪಮಾನವಾದರೆ ಒಳಿತು ಅಂತ, ಅದೇ ದೊಡ್ಡ ತಪಸ್ಸು ಅಂತ. ಆ ರೀತಿ ನಾನು ವರ್ತನೆಯನ್ನ ಮಾಡ್ತೇನೆ.